Hello friends, Amith Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಏನಪ್ಪಾ ಅಂತಂದ್ರೆ ಆರ್ ಸಿ ಬಿ ಬಗ್ಗೆ ಇಬ್ರು ಸೆಲೆಬ್ರಿಟಿಗಳು ಸಿಕ್ಕಿದ್ದಾರೆ ನಮ್ಗೆ ಇವತ್ತು. ಅವರು ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು, ಜೋಡಿ ನಂಬರ್ ಒನ್ ಅಲ್ಲಿ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್, ಸಿಕ್ಕಾಪಟ್ಟೆ ಸಾಂಗ್ ಕೂಡ ಆಡ್ತಾ ಇದ್ರು. ಯಾರಪ್ಪ ಅಂತಂದ್ರೆ ಗಣೇಶ್ ಕಾರಂತ್ ಮತ್ತೆ ವಿದ್ಯಾ ಮೇಡಮ್ ಅವರು. ಇವರು ಆರ್ ಸಿ ಬಿ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಕೊಂಡ್ ಬರೋಣ ಬನ್ನಿ.
ಹಾಯ್. ಮ್ಯಾಚ್ ನೋಡಿದ್ರಾ? ಹೇಗಿತ್ತು?
ಇಲ್ಲ, ಮ್ಯಾಚ್ ಇವಾಗ ನೋಡಕ್ ಹೋಗ್ತಾ ಇದೀನಿ. ಏ ಮ್ಯಾಚ್ ನೋಡ್ದೆ.
ಅಲ್ಲ, ನಿಮ್ದು ರೆಗ್ಯುಲರ್ ಆಗಿ ನಾವು ವಿಡಿಯೋ ಎಲ್ಲ ನೋಡ್ತಾ ಇರ್ತೀವಿ, ರಿವ್ಯೂ ಎಲ್ಲ ಕೊಡ್ತಿರ್ತೀರಾ. ಆ, ಏನ್ ಅನ್ಸ್ತಿ ಇವತ್ತು?
ಏ ಸಖತ್ ಖುಷಿ ಆಯ್ತು.
ಓಕೆ
ಆ, ಅಂದ್ರೆ ಇಷ್ಟು ಡಾಮಿನೇಟಿಂಗ್ ವಿಕ್ಟ್ರಿ ಸಿಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಓಕೆ
ಆ, ಚಿನ್ನಸ್ವಾಮಿ ಪಿಚ್ ಅಲ್ಲಿ ಫಸ್ಟ್ ಆಫ್ ಆಲ್ ಅವ್ರನ್ನ ಆಲ್ ಔಟ್ ಮಾಡಿದ್ದೆ ದೊಡ್ಡ ವಿಷಯ ಜಿ ಟಿನ. ಅದಾದ್ಮೇಲೆ ಚೇಸಿಂಗ್ ಫಸ್ಟ್ ಆರು ಓವರ್ ಅಲ್ಲೇ ವಿನ್ ಆಗಿತ್ತು.
ಓಕೆ
ಅದಾದ್ಮೇಲೆ ಒಂದ್ ಸುಮ್ನೆ ಚಮಕ್ ಕೊಟ್ರು ಆರ್ ಸಿ ಬಿ ಅವರು.
ಅಂದ್ರೆ ಡೈಲಿ ರಿವ್ಯೂ ಮಾಡ್ತಾ ಇರ್ತೀರಾ, ಇವತ್ತು ಡೈರೆಕ್ಟ್ ಆಗಿ ನೋಡಿ ಹೇಗ್ ಹೇಳ್ತೀರಾ?
ನಾನು ಫಸ್ಟ್ ಟೈಮ್ ನಾನು ನೋಡಕ್ ಬಂದಿದ್ದು ಮ್ಯಾಚ್.
Okay
so ಇವತ್ ಇವತ್ತಿನ ರಿವ್ಯೂ ನಾಳೆ ಬರುತ್ತೆ.
okay
ತುಂಬಾ ಖುಷಿ ಆಯ್ತು, ಬಂದಿದ್ದಕ್ಕೂ ಸಾರ್ಥಕ.
thank you thank you.
Thank you.
Ma'am, ನೀವು ಹೇಳಿ ಮ್ಯಾಮ್.
ನಂಗೂ ತುಂಬಾ ಖುಷಿ ಆಯ್ತು. ನಾನು ಫಸ್ಟ್ ಟೈಮ್ ಸ್ಟೇಡಿಯಂ ಬಂದು ನೋಡಿದ್ದು, so very happy, very nice.
ಚೆನ್ನಾಗಿತ್ತಾ?
Friends, ಇನ್ನೊಬ್ರು ಸೆಲೆಬ್ರಿಟಿ ಯಾರಪ್ಪ ಅಂತಂದ್ರೆ ಗೊಂಬೆ ಮ್ಯಾನ್, the ಗೊಂಬೆ ಮ್ಯಾನ್ ಅಂತ. ಇವರು ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತಾರೆ ಎಲ್ಲಾ ಕಡೆಗೂ. ಇವರು ಕೂಡ ಆರ್ ಸಿ ಬಿ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಕೊಂಬರೋಣ ಬನ್ನಿ.
ಬ್ರೋ, ಇವತ್ತು ಮ್ಯಾಚ್ ಹೇಗಿತ್ತು?
ಇವತ್ತು ಮ್ಯಾಚ್ ಚಿಂದಿ ಚಿತ್ರಣ ಆಗೋಯ್ತು. ಭಯಂಕರ ಹೊಡೆದ್ರು ಹೊಡೆದ್ರು ಭಯಂಕರ ಹೊಡೆದಾಕಿದ್ರು. ತುಂಬಾ ಖುಷಿ ಆಯ್ತು.
ಓಕೆ
ನಾವಂತೂ ಸ್ಟೇಜ್ ಒಳಗೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಓಕೆ ಅಂದ್ರೆ ಈಗ ಆರ್ ಸಿ ಬಿ ಇದೇ ತರ ಮುಂಚೆ ಆಡಿದ್ರೆ ಹೇಗಿರ್ತಿತ್ತು ಅಂತೀರಾ?
ಅಣ್ಣ, ಮುಂಚೆ ಇದೇ ತರ ಆಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ದೇ ಕಪ್ಪು, ಡೌಟ್ ಇಲ್ಲ.
ಹಾ
ಈಗಲೂ ಚಾನ್ಸಸ್ ಇದೆ, ನೋಡೋಣ. ದೇವ್ರ ದಯನೂ ಇರಲಿ, ಎಲ್ಲ ಒಳ್ಳೇದಾಗುತ್ತೆ.
ಹಾ thank you bro.
Thank you so much. Jai R C B.
Thank you thank you thank you thank you bro. ಹೇಗಿತ್ತು ಮ್ಯಾಚ್?
ಚೆನ್ನಾಗಿತ್ತು ಮ್ಯಾಚ್.
ಓಕೆ
ಮ್ಯಾಕ್ಸ್ವೆಲ್ ಒಂದ್ ನಾಲ್ಕಷ್ಟೇ ಹೊಡೆದಿದ್ದು.
ಓಕೆ ಅಂದ್ರೆ ಇವಾಗ ಫಸ್ಟ್ ಟೈಮ್ ಹೋಗಿದ್ದ ಅಂತ ಫ್ಯಾಮಿಲಿ ಜೊತೆಗೆ?
ಹೌದು ಸರ್, ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ಹೋಗಿದ್ದು.
ಓಕೆ
ಇದಕ್ಕೂ ಮುಂಚೆ ನಾವು ಫ್ರೆಂಡ್ಸ್ ಹೋಗಿದ್ವಿ.
ಓಕೆ
ಬಟ್ ಇವತ್ತು ಒಳ್ಳೆ ಎಂಟರ್ಟೈನ್ಮೆಂಟ್ ಇತ್ತು. ಸ್ಟಾರ್ಟಿಂಗ್ ಹತ್ತು ಓವರ್ ಒಳ್ಳೆ ಕ್ರೇಜ್ ಇತ್ತು. ಆಮೇಲೆ ಸ್ವಲ್ಪ ಗೊತ್ತಲ್ಲ ನಮ್ದು, ಕೊನೆಗೆ ಬೈಕ್ ಬರ್ಸೆ ಗೆಲ್ಲದ್ ನಮ್ಮವರು. <laughs> ಚೆನ್ನಾಗಿತ್ತು.
ಓಕೆ ಮ್ಯಾಮ್, ಅಮಿತ್ ಅಂತ.
ಯಾವ ಚಾನಲ್?
ಏನ್ ಹೇಳ್ಬೇಕು ಹೇಳಿ ಸರ್ ನಿಮ್ಗೆ?
ಅದೇ ಮ್ಯಾಚ್ ಹೇಳಿ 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 ಹೇಳಿ.
ಆರ್ ಸಿ ಬಿ ಬಗ್ಗೆ ಸ್ಟಾರ್ಟಿಂಗ್ ಇಂದ ಹೇಳ್ಬೇಕಾ, ಇಲ್ಲ ಇವತ್ತು ಮ್ಯಾಚ್ ಇಂದ ಅಂತ ಹೇಳ್ಬೇಕಾ?
ನಾ ಸ್ಟಾರ್ಟಿಂಗ್ ಹೇಳಿ ಬರೋದು.
ಫಾಸ್ಟಿಂಗ್ ಇಂದ ಆಡಿದ್ರೆ ನಾನು ಇಷ್ಟು ಶ್ರೀಮಂತ ಆಗಿದ್ದೆ.
ಹಾ
ಇವತ್ತು ಗೆದ್ದಿರೋದ್ರಿಂದ ಬಡವನಿ ಆಗಿದ್ದೀನಿ. ಇವತ್ತು ಹೆಂಗ ನಂಗೆ ಡೌಟೇ ಇತ್ತು, ಪವರ್ ಪ್ಲೇ ಸ್ಕೋರ್ ಬರ್ಲಿಲ್ಲ ಅಂದ್ರೆ ಇವತ್ತು ನಮ್ಗೆ ಮಾಡಿರೋರು ಮರ್ಯಾದಿನ.
ಹಾ ಬೌಲಿಂಗ್ ಎಲ್ಲ ಬೌಲಿಂಗ್ ಲೈನ್ ಹೇಗಿತ್ತು?
ಬೌಲಿಂಗ್ ಲೈನ್ ಚೆನ್ನಾಗಿತ್ತು ಇವತ್ತು.
ಓಕೆ
ಅವ್ರು ಏನ್ ಮಾಡ್ತಾರೆ, ಬ್ಯಾಟಿಂಗ್ ಅಲ್ಲಿ ಆಡ್ಬಿಟ್ರೆ ಇನ್ ಮಿಕ್ಕಿದ ಯಾರು ಇಲ್ಲ. ಲಾಸ್ಟಿಗೆ ಬಂದು ಡಿ ಕೆ ಡಿ ಕೆ ಅನ್ಬೇಕು, ಹೊಡೆದಿದ್ದು ಸ್ವಾರ್ಧ, ಹೊಡೆದಿಲ್ಲ ಅಂದ್ರೆ ಇಲ್ಲ. ಅವತ್ತು ಅವತ್ತು ಮೊನ್ನೆ ಗೆಲ್ಲ ಮ್ಯಾಚ್ ಹಾಳು ಮಾಡ್ರು ಒಂದರಿಂದ ಕೆ ಕೆ ಆರ್ ಮೇಲೆ.
ಅಂದ್ರೆ ಹೌದು,
ಏನ್ ಮಾಡ್ತೀರಿ ಇವತ್ತು? ಏನೋ ಒಂಚೂರು ಮರ್ಯಾದೆ ಉಳಿಸ್ತಾ ಡಿ ಕೆ. ಓಕೆ,
ಅಂದ್ರೆ ಆಪತ್ ಬಂದವ ಅಂದ್ರೆ ಡಿ ಕೆ ಅಂತನಾ?
ಈಗ ಹೋಲ್ಸ್ಕೊಂಡ್ರೆ ಆಗ್ಬೋದು ಬಂದವ ಡಿ ಕೆನೆ.
Okay, thank you.
ಅದರಲ್ಲಿ ನಂಬರ್ ಒನ್ ಅಂದ್ರೆ ಕೊಹ್ಲಿ. ಕೊಹ್ಲಿ ಬಿಟ್ರೆ ಆರ್ ಸಿ ಬಿ ಇಲ್ಲ. ಆ ಕೊಹ್ಲಿ ಒಬ್ಬ ಆರ್ ಸಿ ಬಿನ ಆಚೆ ಹೋದ್ರೆ ಆರ್ ಸಿ ಬಿ ಈ ಸ್ಟೇಡಿಯಂಗೆ ಬರೋರು ಇಲ್ಲ. ಅದರಲ್ಲೂ ಮೂರ್ ಸಾವಿರ ರೂಪಾಯಿನ ಐದು ಸಾವಿರ ರೂಪಾಯಿ ತಗೋತಾರೆ. ಏನ್ ಮಾಡೋಣ ನಮ್ದ?
ಅಂದ್ರೆ
ಅದರಲ್ಲಿ ತಿಂಡಿ, ಅದ್ರಲ್ಲಿ ಏನೋ ಮಕ್ಳು ಕರ್ಕೊಂಡ್ರೆ ಮುಗಿದ್ ಕತೆ ಅದ್ರೊಳಗೆ.
ಅಂದ್ರೆ ಏನಾದ್ರು ಕ್ವಾಲಿಫೈ ಏನೋ ಚಾನ್ಸಸ್ ಇದೆ ಅಂತೀರಾ ಅಥವಾ ಹೇಗೆ?
ಡೌಟು ಸಹ ಮ್ಯಾಲೆ ಮ್ಯಾಲೆ ಹೊಂಟಾಗವೆ. ಇದು ಕಷ್ಟ ಇದೆ ಇನ್ನ ಬರೋದು.
ಓಕೆ, ಅಂದ್ರೆ ರನ್ ರೇಟ್ ಮೇಲೆ ಬಂದ್ರೆ ಬರ್ಬೇಕಂತೀರಾ?
ರನ್ ರೇಟ್ ಮೇಲೆ ಬಂದ್ರೆ ಬರಬೇಕು, ಅಲ್ಲಿ ಕಡೆ ಮೇಲೆ ಇರೋರೆಲ್ಲ ಸೋಲ್ಬೇಕು ಒಂದ್ ಸ್ವಲ್ಪ.
ಓಕೆ, ಅವಾಗ ಬರ್ತಾರೆ ಅಂತೀರಾ?
ಅವಾಗ ಏನೋ ಒಂಚೂರು ಚಾನ್ಸ್ ಇದೆ, ನೋಡೋಣ.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಆರ್ ಸಿ ಬಿ ರಿವ್ಯೂ. ನಿಮಗೆ ಏನ್ ಅನಿಸ್ ನಿಮಗೆ ಏನ್ ಅನಿಸ್ತು, ಹಾಗೆ ನೀವು ಯಾರಿಗೆಲ್ಲ ಸಪೋರ್ಟ್ ಮಾಡ್ತೀರಾ, ಹಾಗೆ ಈ ಸರಿ ಯಾರು ವಿನ್ ಆಗಬೇಕು ಅಂತ ಕಮೆಂಟ್ ಮಾಡಿ ನೋಡೋಣ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.